ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ನಾನು ಗಣೇಶ್ ಮಹೇಂದ್ರಕರ ಇಂಡಿಯಿಂದ ಮಾತಾಡ್ತಾ ಇದ್ದೀನಿ. ಮೊದಲನೇದಾಗಿ ಅಬು ನ್ಯೂಸ್ ಚಾನೆಲ್ದವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದ ಅರ್ಪಿಸ್ತೇನೆ. ಯಾಕಪ್ಪ ಅಂತಂದರೆ ಕೆಲವು ದಿನಗಳಿಂದ ಇವರು ಈ ಚಾನೆಲನ್ನು ತೋರಿಸ್ತಾ ಇದ್ದಾರೆ, ಭಾಳ ಉತ್ತಮವಾಗಿ ಸತ್ಯವಾದ ಸಂಗತಿಗಳನ್ನು ಇವರು ತೋರಿಸ್ತಾ ಇದ್ದಾರೆ. ಅದೇ ರೀತಿ ಇವರಿಗೆ ಒಂದು ನಾನು ಬೇಡ್ಕೊಳ್ಳೋದೇನೆಂದರೆ, ಆದಷ್ಟು ಹೆಚ್ಚಿಗೆ ಇವರು ಒಂದು ಸತ್ಯವಾದ ಸಂಗತಿಗಳನ್ನು ಮಾತ್ರ ಉತ್ತಮವಾದ ಚಾನಲಲ್ಲಿ ಇವರು ಹೊರಡಿಸಬೇಕು. ಈಗಾಗಲೇ ಕೆಲವೊಬ್ಬರಿಗೆ ಬಡವರಿಗೆ ಅನ್ಯಾಯ ಆಗ್ತಾ ಇದೆ. ಅಲ್ಲಿ ಸ್ಪಾಟ್ನಾಗ ಹೋಗಿ ಅವರ ಹಿತಗಳನ್ನು ಆಲೋಚನೆ ಮಾಡಿ ಸತ್ಯವಾದ ಸಂಗತಿಯನ್ನು ಇವ್ರ ಚಾನಲಲ್ಲಿ ತರಬೇಕು. ಈಗಾಗಲೇ ಅನೇಕ ಚಾನೆಲ್ಗಳಿವೆ, ಅವರು ಒಂದು ಥರ ದುಡ್ಡಿನ ಮುಖಾಂತರ ಚಾನೆಲ್ ನಡೆಸ್ತಾ ಇದ್ದಾರೆ, ಇದರಲ್ಲಿ ಎರಡು ಮಾತಿಲ್ಲ. ಇವರು ಆ ಆ ಥರ ಆಗಬಾರ್ದು. ಇವರು ಇವರು ಸತ್ಯವಾದ ಸಂಗತಿಗಳನ್ನು ಬದಿಗೆ ತರಬೇಕು. ಅದೇ ರೀತಿ ರಾಜಕಾರಣ ಆಗಲಿ, ಒಂದು ಯಾವುದೋ ಒಂದು ಆಫೀಸರ್ ಆಗಲಿ, ಆಮೇಲೆ ಇನ್ನಿತರ ಸರ್ಕಾರಿ ಕೆಲಸಗಳಾಗಲಿ, ಸತ್ಯವಾದ ಸಂಗತಿಗಳನ್ನು ಇವರು ಬಯಲಿಗೆ ಎಳೆದು ತರಬೇಕಾಗಿ ನಂದು ಒಂದು ಅಭಿಪ್ರಾಯ. ಇದೇ ರೀತಿ ಕೆಲವೊಂದು ಚಾನೆಲ್ಗಳು ಇದ್ದು ಅವರು ಒಂದು ಇಪ್ಪತ್ನಾಲ್ಕು ತಾಸು ಒಂದೇ ಚಾನೆಲ್ ಒಂದೇ ಸುದ್ದಿಗಳು ಹರಡಿಸ್ತಾರೆ. ಮೇಲೆ ಮೇಲೆ ಅವ್ರಿಗೆ ಮತ್ತೊಂದು ಸಿಗಂಗಿಲ್ಲ. ಯಾಕಂದ್ರೆ ಭಾಳಷ್ಟು ವೀಕ್ಷಕರು ಅದು ಟಿ ವಿ ನೋಡೋಂಗಿಲ್ಲ, ಅವ್ರಿಗೆ ಮತ್ತೊಂದು ಚಾನೆಲ್ ಸಿಗಂಗಿಲ್ಲ. ಆ ರೀತಿ ಅಬು ನ್ಯೂಸ್ದವರು ಆ ಆ ರೀತಿ ಮಾಡಬಾರ್ದು. ಇವರು ಸತ್ಯವಾದ ಸಂಗತಿಗಳನ್ನು ಬಯಲಿಗೆ ಎಳೆದು ತರಬೇಕು. ಕೆಲವೊಂದು ರಾಜಕಾರಣಿಗಳದಾಗಲಿ ಸತ್ಯವಾದ ಸಂಗತಿಗಳೇ ಬಯಲಿಗೆ ತರಬೇಕು. ಕೆಲವು ಆಫೀಸರ್ಸ್ ಇರ್ತಾರೆ, ಅವರು ಭಾಳಷ್ಟು ಲಂಚ ತಾವರ ಮಾಡ್ತಿರ್ತಾರೆ, ಅವ್ರದ್ದು ಸಹ ಈ ಚಾನಲ್ದಲ್ಲಿ ಬ ಬಯಲಿಗೆ ತರಬೇಕು. ಅಂಜು ಅಳುಕು ಇದರಲ್ಲಿ ಯಾವುದೇ ಥರದ ಇದು ಮಾಡಲಾರದೆ ಮುಂದೆ ತರಬೇಕಂತೇಳಿ ನಂದು ಚಾನೆಲ್ ಏನದಲ್ರಿ ಇದು ಇದು ಬಹಳಷ್ಟು ನಮಗೆ ನೋಡ್ಲಿಕ್ಕೆ ಭಾಳ ಅನುಕೂಲ ಆಗ್ತದೆ. ಸತ್ಯವಾದ ಸಂಗತಿ ಎಲ್ಲರೂ ನೋಡ್ಬೋದು. ನಿಮ್ಗೆ ಟೈಮ್ ಸಿಕ್ಕಕ್ರೆ ಇದನ್ನು ಚಾನೆಲ್ ಓಪನ್ ಮಾಡಿರಿ. ಎಲ್ಲ ಸಾರ್ವಜನಿಕರ ವಿನಂತಿ ಮಾಡಿಸ್ತೀನಿ, ಇಲ್ಲೇ ಹಂಡ್ರೆಡ್ ಪರ್ಸೆಂಟ್ ಸತ್ಯವಾದ ಸಂಗತಿ ಏನದ ಇದು. ಎಲ್ಲರೂ ಆದಷ್ಟು ನೀವು ನೋಡ್ರಿ. ಸೊ ನಿಮ್ಮಲ್ಲಿ ಏನಾದರೂ ಅಹಿತಕರ ಇದ್ದರೂ ಅವರಿಗೆ ಒಂದು ತಿಳಿಸ್ರಿ. ಲೋಕಲ್ ಇಂಡಿಯಾ ಒಳಗೆ ಅವರು ಅದಾರ, ಅವ್ರ ನಂಬರ್ ತೊಗೋರಿ. ಅವ್ರ ನಂಬರ್ ತೊಗೊಂಡು ನೀವು ಏನಾದ್ರು ನಿಮ್ಮಲ್ಲಿ ಏನು ಇದ್ರೆ ಒಂದು ಯಾವುದೇ ಒಂದು ಸತ್ಯವಾದ ಸಂಗತಿ ಇದ್ದಪ್ಪ ಅಂದ್ರೆ ಅವ್ರು ಹೊರಗೆ ಹಾಕ್ಲಿಕ್ಕೆ ಅಂಜು ಅಳಕು ಏನೂ ಇಲ್ಲ. ಭಾಳ ಒಂದು ಧೈರ್ಯವಾದಂಥ ಚಾನೆಲ್ ಇದು. ಇದಕ್ಕೆಲ್ಲರೂ ನೋಡಿ ಎಲ್ಲರೂ ಒಂದು ಬೆಳೆಯುವಂಥ ಕೆಲಸ ಮಾಡಿರಿ. ಇದು ಜಗತ್ತಿನಾದ್ಯಂತ ಬೆಳೆಯಲಿ ಅಂತೇಳಿ ನಾನು ಈ ಅಬು ನ್ಯೂಸ್ ಚಾನೆಲ್ಗೆ ಹಾರೈಸಿ.